ಹೋರಾಟಕ್ಕೆ, ನ್ಯಾಯಯುತ ಧರ್ಮದ ಹೋರಾಟಕ್ಕೆ
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ವಿಶ್ವವಿಖ್ಯಾತ ಕರಗ ಶಕ್ತೋತ್ಸವಕ್ಕೆ
ಕೋಲಾರ ಜಿಲ್ಲಾ ತಿಗಳ ವನ್ಯಕುಲ ಕ್ಷತ್ರಿಯ ಸಮನ್ವಯ ಸಮಿತಿ ಕರೆಗೆ ಹೋಗೊಟ್ಟು ಸಮಾಜದ ಎಲ್ಲ ಮುಖಂಡರು ಆಗಮಿಸಿದ್ದೀರಾ. ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ಶಿಫಾರಸು ಮಾಡಿದೆ. ದಯವಿಟ್ಟು ಅದನ್ನು ಶಿಫಾರಸನ್ನು ಸರ್ಕಾರ ಮನೆಗಣಬೇಕು ಅಂತೇಳಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಈ ಹೋರಾಟದ ಇದನ್ನ ನಮ್ಮ ಸಂಸ್ಥಾಪಕ
ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ನಮ್ಮ ಕರಗ, ನಮ್ಮ ಕರಗ, ನಮ್ಮ ಕರಗ, ನಮ್ಮ ಕರಗ. ಜೈ ಬೋಲೋ ದ್ರೌಪದಮ್ಮನವರಿಗೆ.
ಕರಗ ಶಕ್ತೋತ್ಸವವನ್ನು ಮನರಂಜನೆಗಾಗಿ ಇತರೆ ಜನಾಂಗದವರು ಆಚರಣೆ ಮಾಡುವುದನ್ನು ತಡೆಯುವ ಬಗ್ಗೆ. ಎರಡನೇ ಅಂಶ, ದ್ರೌಪದಾಂಬ ಜಯಂತ್ಯೋತ್ಸವವನ್ನು ಸರ್ಕಾರಿ ಕಾರ್ಯಕ್ರಮವನ್ನಾಗಿ ಆಚರಣೆ ಮಾಡಲು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸುವ ಬಗ್ಗೆ. ಮೂರನೇದು, ಮನರಂಜನೆಗಾಗಿ ಆಚರಿಸುತ್ತಾ ನಮ್ಮ ಸಮುದಾಯದ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿ ನಮ್ಮ ಧಾರ್ಮಿಕ ಭಾವನೆಗಳನ್ನು ಕಗ್ಗೊಲೆ ಮಾಡುತ್ತಿರುವುದು ಅತ್ಯಂತ ಶೋಚನೀಯ ಹಾಗೂ ನೋವಿನ ಸಂಗತಿಯಾಗಿದೆ. ಆಚರಣೆ ಮಾಡಿಕೊಂಡು ಬರುತ್ತಿರುವುದು ಎಲ್ಲರಿಗೂ ತಿಳಿದ ವಿಷಯ. ಶ್ರೀ ದೌ
ಕೋಲಾರ ಜಿಲ್ಲಾ ತಿಗಳ ವಹ್ನಿಕುಲ ಕ್ಷತ್ರಿಯ ಸಂಘಕ್ಕೆ, ಕೋಲಾರ ಜಿಲ್ಲಾ ತಿಗಳ ವಹ್ನಿಕುಲ ಕ್ಷತ್ರಿಯ ಸಮನ್ವಯ ಸಮಿತಿಗೆ, ಕೋಲಾರ ಜಿಲ್ಲಾ ತಿಗಳ ವಹ್ನಿಕುಲ ಕ್ಷತ್ರಿಯ ಸಮನ್ವಯ ಸಮಿತಿಗೆ.
ಓಕೆ, ಇಲ್ಲ ಇಲ್ಲ, ಇದಕ್ಕೆ ನನಗೆ ಬೇಜಾರು. ಒಳಗಡೆ ಕರ್ಕೊಬರ್ಬೋದಾಗಿತ್ತು ಅಂದ್ರೆ ಅಲ್ಲಿಂದ ಆರಾಮ ಕೂರ್ಬೋದು. ಬಿಸಿಲು ಕಾಲ ಎಲ್ರಿಗೂ ಕಷ್ಟ ಅಂತ ಅಷ್ಟೇನೆ. ಏ ನನ್ನ ಬಗ್ಗೆ ಬಿಟ್ಬಿಡಿ, ನಾವು ಎ ಸಿಲಿ ಇರ್ತೀವಿ, ನಮ್ಗೇನು ಸಮಸ್ಯೆನೇ ಆಗಲ್ಲ. ಆಯ್ತು, ಇದನ್ನ ತಮ್ಮ ಮನವಿಯನ್ನ ಮುಂದಿನ ಕ್ರಮಕ್ಕಾಗಿ ಸರ್ಕಾರಕ್ಕೆ ಇವತ್ತೇ ಕಳಿಸ್ತೀವಿ. ಆನಂತರ ಇಲ್ಲಿ ಬಹುತೇಕ ನಿಮ್ಮ ಎಲ್ಲ ಮನವಿಗಳೆಲ್ಲ ಸರ್ಕಾರದ ಹಂತದಲ್ಲಿ ಬಗೆಹರಿಸ್ತಕ್ಕಂಥದ್ದು. ಎಕ್ಸೆಪ್ಟ್ ಅಂದ್ರೆ ಆ ಜನಾಂಗದಲ್ಲಿ ಬೇರೆ ಜನಾಂಗದವರು ಇದನ್ನ ಆಚರಣೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ನೀವೇನು ಹೇಳ್ತಾ ಇದ್ದೀರಿ, ಅದು ಧಾರ್ಮಿಕ ಮತ್ತು ಪಾರಂಪರಿಕ ಶಿಷ್ಟಾಚಾರದ ವಿರುದ್ಧವಾಗಿ ಆಗಬಾರ್ದು ಅಂತ ನಿಮ್ಮ ಉದ್ದೇಶ ಇರೋದ್ರಿಂದ ಅದನ್ನ ನಾವು ನಿಮ್ಮ ಧಾರ್ಮಿಕ ಭಾವನೆಗಳಿಗೆ ರಕ್ಷಣೆ ಕೊಡ್ತಾ ಅದು ಧಕ್ಕೆ ಆಗದೆ ಇರುವಾಗೆ ಜಿಲ್ಲಾಡಳಿತ ಕೂಡ ಕ್ರಮ ತಗೊಳ್ಳುತ್ತೆ. ಉಳಿದಂತ ಕ್ರಮಗಳಿಗೆ ಸರ್ಕಾರಕ್ಕೆ ಕಳಿಸ್ತೀವಿ.
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ,
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ.